ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ನೀವು ಬಯಸ್ತೀರಲ್ವಾ? ಶ್ರೀಮಂತರಾಗಲು ಬಯಸುವವರು ಲಕ್ಷ್ಮೀ ದೇವಿಗೆ ಮೆಚ್ಚುಗೆ ಆಗುವಂಥ ಕೆಲಸ ಮಾಡಬೇಕು. ಶ್ರೀಮಂತರಾಗಲು, ಹಣವನ್ನು ಪಡೆಯಲು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಯಾವ ಕೆಲಸ ಮಾಡಬೇಕು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಂಥ ಮನೆಗಳಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ಅದು ಯಾವುದು, ಲಕ್ಷ್ಮೀ ವಾಸಸ್ಥಾನ ಎಲ್ಲಿರುತ್ತೆ ಎನ್ನುವುದನ್ನು ನೋಡೋಣ ಬನ್ನಿ. ಮನೆಯನ್ನು ಆದಷ್ಟು ಚೊಕ್ಕಟವಾಗಿಟ್ಕೋಬೇಕು. ರಾತ್ರಿ ಮಲಗಿರೋ ಬಟ್ಟೆಗಳನ್ನೆಲ್ಲ, ಬೆಡ್ಶೀಟ್ಗಳನ್ನೆಲ್ಲ ಮಡಚಿ, ಅಲ್ಲಿ ಇಲ್ಲಿ ಬಿದ್ದಿರೋ ಬಟ್ಟೆಗಳನ್ನೆಲ್ಲ ತೆಗೆದಿಟ್ಟು ಪ್ರತಿಯೊಬ್ಬ ಸದಸ್ಯನು ಅವನವನ ರೂಮನ್ನ ಸರಿಯಾಗಿ ನೀಟಾಗಿ ಇಟ್ಕೊಂಡ್ರೆ ಆವಾಗ ಚೊಕ್ಕವಾಗಿರುತ್ತೆ. ಅದನ್ನು ಗಾಳಿ ಬೆಳಕು ಯಥೇಚ್ಛವಾಗಿ ಬರೋ ಹಾಗೆ ನೋಡ್ಕೋಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ವಾಸ್ತುಗಳು ಇರಲೇಬೇಕು. ಒಂದು ವೇಳೆ ನಾವು ಬಾಡಿಗೆ ಮನೆಗೆ ಹೋಗಿದ್ದೀವಿ, ಅಲ್ಲಿ ವಾಸ್ತು ಯಾವುದು ಸರಿ ಇಲ್ಲ ಅಂಥ ಸಮಯದಲ್ಲಿ ಗದೆ ಇರುವ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಅದರಿಂದ ವಾಸ್ತುದೋಷ ನಿವಾರಣೆ ಆಗುತ್ತೆ. ಇಲ್ದಿದ್ರೆ ಶಿವಸ್ತುತಿ, ಬ ಲಿಂಗಾಷ್ಟಕನ ಅಥವಾ ಶಿವನ ಪೂಜೆ ಮಾಡೋದ್ರಿಂದ ವಾಸ್ತುದೋಷ ಇದ್ದರೆ ನಿವಾರಣೆ ಆಗುತ್ತೆ ಅಂತ ನಂಬಿಕೆ. ಇದನ್ನು ನಾವು ಮಾಡ್ಕೋಬಹುದು. ಆಮೇಲೆ ಮನೆಯಲ್ಲಿ ಯಾವುದಾದ್ರೂ ನೀರು ಸೋರ್ತಿರೋ ನಲ್ಲಿ ಇದ್ದರೆ ಅದನ್ನು ರಿಪೇರಿ ಮಾಡಬೇಕು. ನಲ್ಲಿ ನೀರು ಸೋರಬಾರ್ದು. ಪೊರಕೆನ ಎಲ್ಲಂದರಲ್ಲಿ ಬಿಸಾಕಬಾರ್ದು. ಈ ಥರ ನೆಟ್ಟಿಗಿಡೋದು, ಜೋಡು ಪೊರಕೆಗಳನ್ನ ಒಂದೇ ಜೊತೆಗಿಡೋದು, ಪೊರಕೆನ ದಾಟ್ಕೊಂಡು ಹೋಗೋದು, ಈ ಥರ ಮಾಡಬಾರ್ದು. ಪೊರಕೆನ ಮಲಗಿಸಿದ ಥರ ಇಡಬೇಕು. ಆಮೇಲೆ ಪಶು ಪಕ್ಷಿಗಳಿಗೆ ನೀರು, ಆಹಾರ ಕೊಡಬೇಕು. ಯಾವ ಮನೆಯಲ್ಲಿ ಪಶು ಪಕ್ಷಿಗಳು ಬಂದು ಆಹಾರ ಸ್ವೀಕಾರ ಮಾಡ್ತಾವೋ ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಅರ್ಥ. ಅವುಗಳಿಗೆ ಸೇಫ್ ಅಂತ ಅನ್ನಿಸಿದಾಗ ಮಾತ್ರ ಆ ಪಕ್ಷಿ ಪಶು ಪಕ್ಷಿಗಳು ಬಂದು ನೀರು ಕುಡಿತವೆ. ನೀವು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ಈ ಥರ ನೀವು ಇಟ್ಟರೆ ಯಾವ ಪಕ್ಷಿಗಳು ಬರಲ್ಲ. ಒಂದು ಸ್ವಲ್ಪ ದಿವಸ ಆದಮೇಲೆ ನೀವು ಪ್ರತಿದಿನ ಇಡ್ತಾ ಹೋದರೆ ಆಮೇಲೆ ಬರ್ತವೆ. ಹಸುಗಳು ಬಂದರೆ ಅದಕ್ಕೆ ನೀರು ಕೊಡೋದು, ನಾಯಿಗಳು ಬಂದರೆ ಅದಕ್ಕೆ ಆಹಾರ ಕೊಡೋದು ಮಾಡಬೇಕು. ತುಳಸಿ ಗಿಡ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ತಾಮ್ರದ ಚೊಂಬಿನಲ್ಲಿ ನೀರಿಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಪ್ರತಿ ದಿವಸ ನೀರು ಹಾಕಬೇಕು. ಹಸುವಿನಿಂದ ಶುದ್ಧ ಹಾಲನ್ನು ಕೂಡ ಒಂದೆರಡು ಸ್ಪೂನಷ್ಟು ತುಳಸಿಗೆ ಹಾಕಿದರೂ ಕೂಡ ಒಳ್ಳೆಯದು. ತುಪ್ಪದ ದೀಪ ತುಳಸಿ ಮುಂದೆ ಹಚ್ಚಿಟ್ರೆ ತುಂಬಾ ಒಳ್ಳೆಯದು. ಪ್ರತಿದಿನ ಮಾಡೋಕ್ಕಾಗಲ್ಲ ಅಂದರೆ ಹಬ್ಬ ಹರಿದಿನಗಳಲ್ಲಿ ತುಪ್ಪದ ದೀಪನ ಹಚ್ಚಿಡಬೇಕು. ಇದರಿಂದ ಲಕ್ಷ್ಮೀ ದೇವಿ ಸದಾ ನೆಲೆಸ್ತಾಳೆ ಅಂತ ನಂಬಿಕೆ. ಆಮೇಲೆ ಮನೆಯಲ್ಲಿ ಲಕ್ಷ್ಮೀ ಪಾದದ ರಂಗೋಲಿ ಹಾಕೋದು ಕೂಡ ತುಂಬಾ ಒಳ್ಳೆಯದು. ಸಾಣೆಕಲ್ಲಿದ್ದರೆ, ಸಾಣೆಕಲ್ಲು ವಿಷ್ಣುವಿನ ಪ್ರತಿರೂಪ. ಸಾಣೆಕಲ್ಲಿದ್ದರೆ ಸರಿ, ಇಲ್ದಿದ್ರೆ ಯಾವುದಾದ್ರೂ ತಟ್ಟೆಯಲ್ಲೋ ದೇವ್ರ ಜಗಲಿ ಮೇಲೆ ಹಾಕ್ಬೋದು. ಈ ಥರ ಗೋಮತಿ ಚಕ್ರ, ಶಂಕು ಚಕ್ರ, ಗೋಮತಿ ಚಕ್ರ, ಶಂಕು ಮತ್ತು ಕವಡೆ, ಕಮಲದ ಬೀಜ ಇದನ್ನೆಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಸದಾ ನೆಲೆಸ್ತಾಳೆ ಅಂತ ನಂಬಿಕೆ ಇದೆ. ಈ ಥರ ಸಾಣೆಕಲ್ ಮೇಲೆ ಲಕ್ಷ್ಮೀ ಪಾದ ಹಾಕೋಬೋದು ಅಥವಾ ದೇವ್ರ ಜಗಲಿ ಮೇಲೂ ಕೂಡ ಲಕ್ಷ್ಮೀ ಪಾದದ ರಂಗೋಲಿನ ಹಾಕಿ ಪ್ರತಿದಿನ ಪೂಜೆ ಮಾಡೋದ್ರಿಂದ, ಶುಕ್ರ ಶುಕ್ರವಾರ ಹಾಕೋಬಹುದು. ಪ್ರತಿದಿನ ಅದಕ್ಕೆ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಸದಾ ನೆಲೆಸ್ತಾಳೆ ಅಂತ ನಂಬಿಕೆ. ಈ ಥರ ಪೂಜೆ ಪುನಸ್ಕಾರ ಎಲ್ಲ ಮಾಡೋದು, ಆಮೇಲೆ ಮನೇನ ಸ್ವಚ್ಛವಾಗಿಟ್ಕೊಳ್ಳೋದು, ಇವೆಲ್ಲನೂ ಮಾಡೋದ್ರಿಂದ ಲಕ್ಷ್ಮಿ ಸದಾ ನೆಲೆಸ್ತಾಳೆ ಅನ್ನೋ ನಂಬಿಕೆ ಇದೆ. ನಮ್ಮ ಹತ್ರ ಹಣ ಇದೆ, ನಮಗೇನಕ್ಕೆ ಇವೆಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಲಕ್ಷ್ಮಿ ಇವತ್ತು ಮನಸ್ಸು ಮಾಡಿದ್ಲು ಅಂತಂದರೆ ಬಡವ ಬಲ್ಲಿದನಾಗ್ತಾನೆ, ಬಲ್ಲಿದ ಕೂಡ ಬಡವನಾಗ್ಬೋದು. ಹಾಗಾಗಿ ನನ್ನಷ್ಟು ಸಾಕಷ್ಟು ಹಣವಿದೆ, ಲಕ್ಷ್ಮೀದೇವಿಯ ಆಶೀರ್ವಾದ ನನ್ನೊಂದಿಗೆ ಸದಾಕಾಲ ಇದೆ, ಮತ್ತು ನನ್ನ ಜೀವನದ ಹಣದ ಕೊರತೆ ಎಂಬುದೇ ಇಲ್ಲ ಎಂದು ನೀವು ಬೀಗ್ತಾ ಇದ್ದರೆ ಅದು ಕೂಡ ಒಂದೊಂದು ಸಲ ತಪ್ಪಾಗ್ಬಿಡ್ತದೆ. ಹಾಗಾಗಿ ಲಕ್ಷ್ಮೀ ಸದಾ ನಮ್ಮ ಮನೆಯಲ್ಲಿ ನೆಲೆಸುವ ಹಾಗೆ ಮಾಡಬೇಕು. ಮನೆಯಲ್ಲಿ ಮಹಿಳೆಯರಿದ್ದರೆ ಅವರಿಗೆ ಗೌರವ ಕೊಡೋದು, ಅವರು ಎಲ್ಲರೂ ಖುಷಿಯಾಗಿ ಸಂತೋಷದಿಂದ ಇದ್ದರೆ ಲಕ್ಷ್ಮೀ ಸದಾ ನಮ್ಮ ಮನೆಯಲ್ಲಿ ಇರ್ತಾಳೆ. ಇವೆಲ್ಲನೂ ನಾವು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಮಾಡೋದ್ರಿಂದ ಲಕ್ಷ್ಮೀ ಸದಾಕಾಲ ನಮ್ಮನ್ನು ಮನೆಯಲ್ಲಿ ಇರ್ತಾಳೆ. ಮನೆಯಲ್ಲಿ ಜೋ ಕಲಹಗಳು, ಆಮೇಲೆ ಪೂಜೆ ಇಲ್ಲದೇ ಇರೋದು, ಈ ಥರದ್ದೆಲ್ಲಾದರೂ ಆದರೆ ಅಯ್ಯೋ ನಮಗೆ ಕಷ್ಟ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಕೈಲಾದಷ್ಟು ಎಷ್ಟು ನಮ್ಮ ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟು ನಾವು ಮಾಡ್ಕೋಬೋದು. ಇವೆಲ್ಲನೂ ಮಾಡೋದ್ರಿಂದ ಲಕ್ಷ್ಮೀ ಸದಾ ನಿಮ್ಮ ಮನೆಯಲ್ಲಿರ್ತಾಳೆ, ಸದಾ ನೀವು ಶ್ರೀಮಂತರಾಗಿರ್ತೀರಾ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.